ಶ್ರೀದೇವಿ ಇಲ್ಲಿ ಬಾ.
ಮನೆ ಕೇಳತ್ತಾರೆ, ಏನಪ್ಪಾ ಕಲಬುರಗಿಲಿ ಮೂರು ಮೆಡಲ್ ಆಯ್ತಲ್ಲ.
ನಮಸ್ಕಾರ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿಯ ಇಬ್ಬರು ವಿಕಲಚೇತನರು, ಮಹಿಳಾ ಇಬ್ಬರು ಮಹಿಳಾ ವಿಕಲಚೇತನರು ನಮ್ಮ ಕಲಬುರಗಿ ಜಿಲ್ಲೆಗೆ ಒಂದು ಪ್ಯಾರಾ ಒಲಿಂಪಿಕ್ ಪ್ಯಾರಾ ಒಲಿಂಪಿಕಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಒಂದು ಮೆಡಲನ್ನು ಮತ್ತು ಪ್ರಶಸ್ತಿ ಪತ್ರವನ್ನು ಪಡೆದುಕೊಂಡಿರ್ತಾರೆ. ಇದು ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ವಿಕಲಚೇತನರಿಗೆ ಒಂದು ಸ್ಫೂರ್ತಿದಾಯಕ ಮತ್ತು ಪ್ರೋತ್ಸಾಹದಾಯಕ ಒಂದು ಸನ್ನಿವೇಶ ಅಂಥೇಳಿ, ಒಂದು ಉತ್ಸಾಹ ಪಡುವಂಥ ಒಂದು ಸನ್ನಿವೇಶ ಅಂಥೇಳಿ ನಾವು ತಿಳಿದುಕೊಂಡು ನಮ್ಮ ಇಲಾಖೆ ಪರವಾಗಿ ಮತ್ತು ಸಂಘಟನೆ ಪರವಾಗಿ, ಒಂದು ಕ್ರೀಡಾ ಸಂಘಟನೆ ಇದೆ ವಿಕಲಚೇತನರದ್ದು, ಅವರ ಸಂಘಟನೆ ಪರವಾಗಿ ಒಂದು ಹಾರ್ದಿಕವಾಗಿ ಅಭಿನಂದನೆಯನ್ನು ನಾವು ಇಲಾಖೆ ಪರವಾಗಿ ಹೇಳಲು ಬಯಸ್ತೇನೆ. ಇದರಲ್ಲಿ ಶ್ರೀದೇವಿ ಕಳ್ಳಿಮನಿನ ಇದು ಕಳ್ಳಿಮನಿ ಯಲ್ಲಪ್ಪ ಅವರು, ಇವರು national para ten pin bowling championship ಇದು ಬೆಂಗಳೂರಲ್ಲಿ ಆಯೋಜಿಸಿದರು. ಅಲ್ಲಿ ಫಸ್ಟ್ ಸೆಕೆಂಡ್ ಸೆಕೆಂಡ್ ಪ್ಲೇಸಲ್ಲಿ ಬಂದಿದ್ದಾರೆ. ಇದು medal gold, silver silver medal. ಹಾಂ, ಇದು ಬೆಳ್ಳಿ ಪದ ಬೆಳ್ಳಿ ಪದಕವನ್ನು ಪಡೆದಿದ್ದಾರೆ ಇವರು. ಇದು ಬೆಳ್ಳಿ ಪದಕ. ಅದೇ ರೀತಿಯಾಗಿ ಮಂಜುಳಾ ಮಂಜುಳಾ ಇವರು ಡಬಲ್ಸ್ ವುಮೆನ್ನಲ್ಲಿ ಇವರು ಥರ್ಡ್ ಪ್ರೈಸನ್ನು ಪಡೆದಿದ್ದಾರೆ. ಇದನ್ನು same fourth national para tenpin bowling ಇದರಲ್ಲಿನೂ ಇದು ಅವ್ರದ್ದು ಸರ್ಟಿಫಿಕೇಟ್ ಮತ್ತು ಮೆಡಲ್.
ಏನು ಹೇಳ್ಬೋದು ಸರ್ ಈ ಕ್ರೀಡಾಪಟುಗಳಿಗೆ ತಾವು?
ನಮ್ಮ ಇಲಾಖೆಯಿಂದ ನಾವು ಏನು ಸೌಲಭ್ಯ ಕೊಡಬೇಕಾಗಿದೆ ಅದನ್ನು ಕೊಡ್ತೀವಿ.